ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಎಲಿಮಿನೇಟ್ ಆಗಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಸ್ಟ್ರೈಟಾಗಿ ಅಪ್ಡೇಟ್ ಕಡೆಗೆ ಬರೋದಾದರೆ ನಿಮಗೆಲ್ಲ ಗೊತ್ತಿರ್ಬೋದು, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ವೋಟಿಂಗ್ ಲೈನ್ಸ್ ಕೂಡ ಓಪನ್ ಆಗಿರಲಿಲ್ಲ. ಆದರೆ ಯಾರು ಊಹಿಸಿದ ಸ್ಪರ್ಧಿ ಆದರೆ ಎಲಿಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಯಾರು ಆ ಸ್ಪರ್ಧಿ ಅಂತ ನೋಡೋದಕ್ಕಿಂತ ಮುಂಚೆ ನಿಮಗೆಲ್ಲ ಗೊತ್ತಿರ್ಬೋದು, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಎರಡು ತಂಡಗಳಾಗಿದ್ದರೆ ಎರಡು ಎರಡು ತಂಡಗಳಂತ ಮಾಡಿದ್ರ ಅಂತಲೇ ಹೇಳ್ಬೋದು. ಒಂದು ತಂಡದ ನಾಯಕ ರಜತ್ ಮತ್ತು ಇನ್ನೊಂದು ತಂಡದ ನಾಯಕ ತ್ರಿವಿಕ್ರಮ್. ಹಾಗಾದರೆ ಇಲ್ಲಿ ತ್ರಿವಿಕ್ರಮ್ ಅವರು ತಮ್ಮ ತಂಡದಿಂದ ಒಬ್ಬರನ್ನು ನಾಮಿನೇಟ್ ಮಾಡಲು ಅವಕಾಶ ಆದರೆ ಕೊಡ್ತಾರೆ ಅಂತಲೇ ಹೇಳ್ಬೋದು. ಸೆಲ್ಫ್ ನಾಮಿನೇಟ್ ಆದರೆ ತ್ರಿವಿಕ್ರಮ್ ಅವರು ಮಾಡಿಕೊಂಡಿದ್ರು. ಆ ಕಾರಣಕ್ಕಾಗಿ ಸ್ವಲ್ಪ ಬಿಗ್ ಬಾಸ್ ಅಂದರೆ ಸುದೀಪ್ ಸರ್ ಕೂಡ ಕ್ಲಾಸ್ ತೊಗೊಂಡಿದ್ರು ಅಂತಲೇ ಹೇಳ್ಬೋದು. ಆದರೆ ಲ ಇದೀಗ ಈ ವಾರದ ನಾಮಿನೇಷನ್ ಅಂದರೆ ಎಲಿಮಿನೇಟಲ್ಲಿ ಬಂದುಬಿಟ್ಟು ಇನ್ನು ಲಾಸ್ಟ್ ಬಾಟಮಲ್ಲಿ ಬಂದುಬಿಟ್ಟು ಐಶ್ವರ್ಯ ಮತ್ತು ಇವರು ತ್ರಿವಿಕ್ರಮ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದು. ಐಶ್ವರ್ಯ ಸೇಫ್ ಆಗ್ತಾರೆ ಮತ್ತು ತ್ರಿವಿಕ್ರಮ್ ಅವರಾದರೆ ಎಲಿಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ಒಂದೇನಂತಂದರೆ ತ್ರಿವಿಕ್ರಮ್ ಅವ್ರಿಗೆ ಸ್ವಲ್ಪ ಶಾಕ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಗೊತ್ತಿರ್ಬೋದು, ಸೆಲ್ಫ್ ನಾಮಿನೇಷನ್ ಮಾಡಿಕೊಂಡ ಕಾರಣದಿಂದಾಗಿ ಬಿಗ್ ಬಾಸ್ ಅವರೇ ಇವರು ತ್ರಿವಿಕ್ರಮ್ ಅವ್ರಿಗೆ ಶಾಕ್ ಆದರೆ ಕೊಟ್ಟಿದ್ದಾರೆ ಮತ್ತು ಕೊನೆಗೆ ಲಾಸ್ಟಲ್ಲಿ ಬಂದುಬಿಟ್ಟು ತ್ರಿವಿಕ್ರಮ್ ಅವರೇ ಇದು Prank ಅಂದು ಹೇಳಿ ಕಳಿಸ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದೇನಂತಂದರೆ ಐಶ್ವರ್ಯ ಅವರು ಯಾವಾಗೆಲ್ಲ ನಾಮಿನೇಟ್ ಆಗಿ ಲಾಸ್ಟ್ ಬಾಟಮ್ ಅಂದರೆ ಡೇಂಜರ್ ಝೋನಲ್ಲಿ ಬಂದಿರ್ತಾರೋ ಆವಾಗೆಲ್ಲ ನಾಮಿನೇಷನ್ ಅಂದರೆ ಎಲಿಮಿನೇಷನ್ ಇರೋದಿಲ್ಲ ಅಂತಲೇ ಹೇಳ್ಬೋದು. ಆ ಕಾರಣದಿಂದಾಗಿ ಐಶ್ವರ್ಯ ಜೊತೆ ಸ್ವಲ್ಪ ಬಿಗ್ ಬಾಸ್ ಅವರು ಕಾಳಜಿ ಆದ್ರೆ ತೋರಿಸ್ತಾ ಇದ್ದಾರೆ ಮತ್ತು ಇಲ್ಲಿ ತ್ರಿವಿಕ್ರಮ್ ಅವರಿಗೆ ಸ್ವಲ್ಪ Prank ಮಾಡಿದ್ದು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಯಾಕಂತಂದರೆ ಮುಂದೆ ಮುಂದೆ ದಿನಗಳಲ್ಲಿ ತಿಳ್ಕೊತಾರೆ ಮತ್ತು ಸೆಲ್ಫ್ ನಾಮಿನೇಷನ್ ಮಾಡ್ಕೊಳ್ಳೋಕ್ಕೆ ಹೆದರ್ತಾರೆ ಅಂತಲೇ ಹೇಳ್ಬೋದು. ಆ ಕಾರಣದಿಂದಾಗಿ ತ್ರಿವಿಕ್ರಮ್ ಅವ್ರಿಗೆ ಸ್ವಲ್ಪ Prank ಆದರೆ ಮಾಡಿದ್ದಾರೆ ಬಿಗ್ ಬಾಸ್. ಇನ್ನು ಈ ವಾರ ನೋ ಎಲಿಮಿನೇಷನ್ ಮತ್ತು ಯಾರು ಎಲಿಮಿನೇಷನ್ ಕೂಡ ಆಗಿಲ್ಲ. ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಯಾರು ಚೆನ್ನಾಗಿ ಆಡಿದ್ರು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.